Hello friends, welcome to Vids Passion. ಊಟದೊಟ್ಟಿಗೆ ನಮಗಿಷ್ಟವಾಗಿರೋವಂಥ sweet ಇದ್ದರೆ ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ತೀವಿ. ನನ್ನ ಮಗಳಿಗೆ ರಸಮಲೈ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳಿಗೋಸ್ಕರ ಈ ರಸಮಲೈನ ಪ್ರಿಪೇರ್ ಮಾಡಿದ್ದೀನಿ. ಈ ಸ್ವೀಟ್ನ ಮನೇಲಿನೇ ಈಸಿಯಾಗಿ ಮಾಡ್ಬೋದು. ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ಇದನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಯಾರಿಗೆ ಸ್ವೀಟ್ ಇಷ್ಟ ಆಗೋದಿಲ್ವೋ ಅವರು ಮತ್ತೆ ಕೇಳಿ ಹಾಕ್ಸ್ಕೊಳ್ಳೋದಂತೂ ಗ್ಯಾರಂಟಿ. ರಸಮಲೈನ ರೆಡಿ ಮಾಡೋದಕ್ಕೆ ಮೇನ್ ಐಟಮ್ ಅಂದರೆ ಅದು ಹಾಲು. ಹಾಲು ಫ್ರೆಶ್ ಆಗಿರಬೇಕು. ಇಲ್ಲಿ ನಾನು ಒಂದೂವರೆ ಲೀಟ್ರ್ ಆಗುವಷ್ಟು ಆಕಳ ಹಾಲನ್ನು ತೊಗೊಂಡಿದ್ದೀನಿ. ಪ್ಯಾಕೆಟ್ ಹಾಲು ಏನಾದ್ರೂ ನೀವು ತಗೊಳ್ತಾ ಇದ್ದರೆ ಟೋನ್ಡ್ ಹಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಇವಾಗ ಕಾದಿರೋ ಹಾಲನ್ನು ಒಡಿಸಿ ಪನ್ನೀರ್ನ ರೆಡಿ ಮಾಡಬೇಕು. ಹಾಲನ್ನು ಒಡಿಸೋದಕ್ಕೆ ನೀವು ವಿನೆಗರನ್ನಾದರೂ ಯೂಸ್ ಮಾಡ್ಕೊಳ್ಬೋದು ಅಥವಾ ನಿಂಬೆಹಣ್ಣನ್ನಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ನಿಂಬೆಹಣ್ಣಿನ ರಸನ ಯೂಸ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾನು ಈ ಹಾಲಿಗೆ ಹಾಕಿ ಹಾಲನ್ನು ಒಡೆಸ್ಕೊಳ್ತೀನಿ. ನಿಧಾನಕ್ಕೆ ಹಾಲನ್ನು ಕೈಯಾಡಿಸ್ತಾ ಇದ್ದರೆ ಹಾಲು ಬೇಗನೆ ಒಡೆದೋಗುತ್ತೆ. ಈ ಒಡೆದಿರೋಂಥ ಹಾಲನ್ನು ಒಂದು ಜಾಳಿಗೆ ಮೇಲ್ಗಡೆ ಒಂದು ವೈಟ್ ಬಟ್ಟೆನ ಇಟ್ಕೊಂಡು ಅದರೊಳಗಡೆ ಇದು ಒಡೆಸಿರೋಂಥ ಹಾಲನ್ನು ಹಾಕಿ ಈ ರೀತಿ ಪನ್ನೀರ್ ಮೇಲ್ಗಡೆ ಬಂದಿರುತ್ತಲ್ವ, ಅದರಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿರ್ತೀವಿ, ಸ್ವಲ್ಪ ಹುಳಿ ಅಂಶ ಇರುತ್ತೆ. ಹಾಗಾಗಿ ನಾನು ಇದನ್ನು ಒಂದೆರಡು ಸಲ ಚೆನ್ನಾಗಿರುವಂಥ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ತೀನಿ. ತೊಳ್ಕೊಂಡು ಈ ರೀತಿ ನೋಡಿ ಬಟ್ಟೆಯಲ್ಲಿ ಆ ನೀರಿನ ಅಂಶನೆಲ್ಲ ಹಿಂಡಿ ತೆಗೆದಿದ್ದೀನಿ. ಸೋಸಿರುವಂಥ ಈ ನೀರಲ್ಲಿ ಸೂಪ್ ಅಥವಾ ರಸಮ್ನ ರೆಡಿ ಮಾಡ್ಬೋದು. ಹಾಗೆಯೇ ನಾವು ಪನ್ನೀರ್ನ ರೆಡಿ ಮಾಡಿದ್ದೇವೆ ಅಲ್ವಾ, ಅದನ್ನೇ ಆ ಜಾಳಿಗೆ ಮೇಲ್ಗಡೆ ಆ ಬಟ್ಟೆನ ಇಟ್ಟು ಅದ್ರ ಮೇಲ್ಗಡೆ ಯಾವುದಾದ್ರೂ ಭಾರವಾಗಿರುವಂಥ ವಸ್ತುನ ಇಟ್ಟು ಒಂದು ನಾಲ್ಕು ತಾಸು ಹಾಗೆ ಬಿಡಿ. ಇವಾಗ ಒಂದು ನಾಲ್ಕು ತಾಸು ಆದಮೇಲೆ ಅದು ನೀರಿನ ಅಂಶ ಎಲ್ಲ ಹೋಗಿ ನಮಗೆ ಈ ರೀತಿ ಗಟ್ಟಿಯಾಗಿರುವಂತಹ ಪನ್ನೀರ್ ಸಿಗುತ್ತಲ್ವ, ಇದನ್ನೇ ಉಪಯೋಗಿಸ್ಕೊಂಡು ನಾನು ರಸಮಲೈ ಬೇಸ್ನ ರೆಡಿ ಮಾಡ್ಕೊಳ್ತೀನಿ. ಈ ಪನ್ನೀರ್ಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣನ ಸೇರಿಸ್ಕೊಳ್ತೀನಿ. ಅರಿಶಿಣವನ್ನು ಹೊರತುಪಡಿಸಿ ಯಾವುದೇ ರೀತಿ ಫುಡ್ ಕಲರ್ನ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅರಿಶಿಣವನ್ನು ಹಾಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಬೇಸ್ನ ಚೆನ್ನಾಗಿ ರೆಡಿ ಮಾಡಿಕೊಂಡ್ರೆ ಮಾತ್ರ ರಸಮಲೈನ ಪರ್ಫೆಕ್ಟಾಗಿ ರೆಡಿ ಮಾಡ್ಬೋದು. ಪನ್ನೀರ್ನ ಚೆನ್ನಾಗಿ ನಾದಿದಷ್ಟು ರಸಮಲೈ ಬೇಸು ಚೆನ್ನಾಗಿ ರೆಡಿ ಆಗುತ್ತೆ. ಈ ಭಾಗದಿಂದ ನೀವು ನಾದ್ಕೊಳ್ಳಿ. ಈ ರೀತಿ ಪೂರ್ತಿಯಾಗಿ ಪ್ರೆಸ್ ಮಾಡ್ತಾ ನಾದ್ತಾ ಹೋದರೆ ತುಂಬಾ ಹದವಾಗಿ ನಿಮಗೆ ಬೇಸ್ ರೆಡಿ ಆಗುತ್ತೆ. ಇದನ್ನು ರೆಡಿ ಮಾಡೋದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತೊಗೊಂಡಿದ್ದೀನಿ. ಚೆನ್ನಾಗಿ ನಾದಿದಷ್ಟು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಇದೇ ರೀತಿಯಲ್ಲೇ ಮಾಡಬೇಕು. ಇಲ್ಲ ಅಂತ ಅಂದರೆ ಅದು ರಸಮಲೈ ಬೇಸ್ ಏನಿದೆ ಅವು ಒಡೆದೋಗ್ಬಿಡುತ್ತೆ. ನೀವು ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಾಗ ಯಾವ ರೀತಿ ಸಾಫ್ಟಾಗಿ ಹಿಟ್ಟು ಇರುತ್ತಲ್ವ, ಆ ಒಂದು ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾದ್ಕೊಳ್ಬೇಕು. ಕೈಗೆ ಸ್ವಲ್ಪನೂ ಅಂಟ್ಕೊಳ್ಬಾರ್ದು. ಆ ರೀತಿ ಇದ್ದಾಗ ಮಾತ್ರ ಪರ್ಫೆಕ್ಟಾಗಿರುತ್ತೆ.
ಪ್ರತಿಯೊಂದು ಸರಿಯಾದ ಅಳತೆನಲ್ಲಿನೇ ಇರಬೇಕು ಅಂತ ಹೇಳಿ ಸಮ ಪ್ರಮಾಣದಲ್ಲಿ ಈ ರೀತಿ ಉಂಡೆಗಳನ್ನು ತಗೊಳ್ತಾ ಇದ್ದೀನಿ. ಒಂದೂವರೆ ಲೀಟರ್ ಹಾಲನ್ನು ತಗೊಂಡಿರೋದ್ರಿಂದ ನಾನಿಲ್ಲಿ ಹದಿನೈದು ರಸಮಲೈನ ರೆಡಿ ಮಾಡ್ಕೊಳ್ತೀನಿ. ಎರಡು ಲೀಟರ್ ಹಾಲಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಪೀಸ್ನ ರೆಡಿ ಮಾಡ್ಬೋದು. ಈ ರೀತಿ ರೌಂಡ್ ಶೇಪಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಡ್ಜಸ್ ಯಾವುದೂ ಬಿರುಕು ಬಿಡದೇ ಇರೋ ರೀತಿನಲ್ಲಿನೇ ನೀಟಾಗಿ ಪ್ರೆಸ್ ಮಾಡಿಕೊಂಡು ಒಂದೇ ಸೈಜಲ್ಲಿನೇ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಟ್ಕೊಂಡಿರೋಂಥ ರಸಮಲೈ ಬೇಸ್ಗಳನ್ನು ಒಂದು ಪ್ಲೇಟಲ್ಲಿ ನೀಟಾಗಿ ಜೋಡಿಸಿಟ್ಕೊಳ್ತೀನಿ. ಇವೆಲ್ಲವನ್ನು ಇವಾಗ ಬೇಯಿಸ್ಕೊಳ್ತೀನಿ. ಬೇಯಿಸೋದಕ್ಕೆ ಮೇನ್ ಅಂತ ಹೇಳಿದರೆ ಸಕ್ಕರೆ ಮತ್ತು ನೀರು ಬೇಕು. ಗ್ಯಾಸ್ ಮೇಲ್ಗಡೆ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಅದಕ್ಕೆ ಕಾಲು ಬೌಲ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಈ ಸಕ್ಕರೆನ ಈ ಪ್ಯಾನ್ಗೆ ಹಾಕ್ಕೊಳ್ಬೇಕು. ಹಾಗೆಯೇ ಅದೇ ಬೌಲಿನ ಅಳತೆನಲ್ಲಿನೇ ಮೂರು ಬೌಲ್ ಆಗುವಷ್ಟು ನೀರನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗಿ ನೀರು ಕುದಿಬೇಕು, ಅಲ್ಲಿವರೆಗೂ ಅದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ನೀರು ಕುದೀತಾ ಇದೆ ಅಲ್ವಾ, ಅದರೊಳಗಡೆ ನಾವು ರಸಮಲೈ ಬೇಸ್ಗಳನ್ನು ಏನು ಪನ್ನೀರ್ ಬೇಸ್ ರೆಡಿ ಮಾಡಿದ್ದೀವಲ್ವ, ಅದನ್ನು ಒಂದೊಂದಾಗಿಯೇ ಹಾಕ್ಕೊಳ್ತೀನಿ. ಈ ರೀತಿ ಎಲ್ಲವನ್ನು ಹಾಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಿ. ಅಂದರೆ ಈಗ ಹಾಕಿರೋವಂಥ ಪನ್ನೀರ್ ಬೇಸ್ ಏನಿದೆ ಅದು ಡಬಲ್ ಸೈಜಲ್ಲಿ ದೊಡ್ಡದಾಗಬೇಕು. ಅಲ್ಲಿವರೆಗೂ ಅದನ್ನು ಅದೇ ರೀತಿನಲ್ಲಿನೇ ಸ್ಟೀಮ್ ಆಗೋದಕ್ಕೆ ಬಿಡಬೇಕು. ಇವುಗಳನ್ನು ಬೇಯಿಸುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿರಬೇಕು. ನೀವು ನೋಡ್ತಿರಬಹುದು, ನಾನು ಹಾಕಿರೋಂಥ ರಸಮಲೈ ಬೇಸ್ ಏನಿತ್ತು ಅದು ಡಬಲ್ ಸೈಜಲ್ಲಿ ಆಗಿದೆ. ಹಾಗೆಯೇ ಯಾವುದು ಕೂಡ ಬಿರುಕು ಬಿಟ್ಟಿಲ್ಲ, ಒಡೆದೋಗಿಲ್ಲ. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ರಸಮಲೈ ಬೇಸಸ್ನ ರೆಡಿ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ರಸಮಲೈ ಬೇಸ್ನ ರೆಡಿ ಮಾಡುವಾಗ ಪನ್ನೀರೊಳಗಡೆ ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಬೇಡಿ. ಆ ರೀತಿ ಮಿಕ್ಸ್ ಮಾಡಿದ್ದೇ ಆದರೆ ಈ ಬೇಸ್ ಏನಿದೆ ಸಾಫ್ಟಾಗಿ ಫ್ಲಫಿಯಾಗಿ ಆಗೋದಿಲ್ಲ, ಗಟ್ಟಿಯಾಗಿ ಮುದ್ದೆ ಥರ ಆಗಿಬಿಡುತ್ತೆ. ರೆಡಿಯಾಗಿರುವಂಥವನ್ನೆಲ್ಲವೂ ಒಂದು ಪ್ಲೇಟಿಗೆ ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದು ಶಿಫ್ಟ್ ಮಾಡ್ಕೊಳ್ತೀನಿ.
ರಸಮಲೈ ಬೇಸಸ್ನ ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ರಬ್ಡಿನ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಲೀಟರ್ ಆಗುವಷ್ಟು ಆಕಳ ಹಾಲನ್ನು ತಗೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೇನಾದರೂ ರಬ್ಡಿನ ಜಾಸ್ತಿ ಇಷ್ಟಪಡ್ತಾ ಇದ್ದರೆ ಒಂದೂವರೆ ಲೀಟರ್ ಆಗುವಷ್ಟು ಹಾಲನ್ನಾದರೂ ತೊಗೊಳ್ಬೋದು. ಅದ್ರ ಜೊತೆಗೇ ನಾನು ಅರ್ಧ ಬೌಲ್ ಆಗುವಷ್ಟು ಹಾಲಿನ ಪೌಡರ್ನ ಕೂಡ ತೊಗೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ತೊಗೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಲಿನ ಪೌಡರ್ಗೆ ಕಾದಿರೋಂಥ ಸ್ವಲ್ಪ ಹಾಲನ್ನು ಹಾಕಿ ನೀಟಾಗಿ ಗಂಟಿಲ್ದೇ ಕಲಿಸ್ಕೊಳ್ತಾ ಇದ್ದೇನೆ. ಆ ಗಂಟಿದ್ರೆ ಮತ್ತೆ ಹಾಲಲ್ಲಿ ಅಲ್ಲಲ್ಲೇ ಬಾಯಿಗೆ ನಿಮಗೆ ಅದು ಹಿಟ್ಟಿನ ಥರ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಗಂಟಿಲ್ದೇ ಚೆನ್ನಾಗಿ ನೀಟಾಗಿ ಅದನ್ನು ಹಾಲಿನ ಜೊತೆಯಲ್ಲಿ ಹಾಲಿನ ಪೌಡರ್ನ ಮಿಕ್ಸ್ ಮಾಡಿ ರೆಡಿ ಇಟ್ಕೊಂಡಿರಿ. ಮೊದಲಿನ ಹಾಲು ಕುದಿ ಬರ್ತಾ ಇದೆ. ಅದರೊಳಗಡೆ ನಾನು ಈ ಹಾಲಿನ ಪೌಡರಿಂದ ಮಾಡಿಟ್ಕೊಂಡಿರೋಂಥ ಹಾಲನ್ನು ಸೇರಿಸ್ಕೊಂಡು ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ. ಹಾಲಿನ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ ಅನ್ನೋ ಹಾಗಿದ್ರೆ ತೊಗೊಂಡಿರೋಂಥ ಒಂದು ಲೀಟರ್ ಹಾಲು ಮುಕ್ಕಾಲು ಲೀಟ್ರ್ ಅಥವಾ ಅರ್ಧ ಲೀಟ್ರ್ ಹಾಲಾಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ತಾನೆ ಇರಬೇಕಾಗತ್ತೆ. ಅದಕ್ಕೆ ನಾನು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಕಾಲು ಭಾಗದಷ್ಟು ಸಕ್ಕರೆನ ಹಾಕ್ಕೊಂಡು ಸಕ್ಕರೆ ಕರೆದ ಮೇಲೆ ನೆಕ್ಸ್ಟು ಕಾಲು ಭಾಗದಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ. ಹಾಗೆಯೇ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಹಾಲಲ್ಲಿ ನೆನೆಸಿರುವಂಥ ಕೇಸರಿನ ಕೂಡ ಸೇರಿಸ್ಕೊಳ್ತೀನಿ. ರಸಮಲೈಗೆ ಡ್ರೈ ಫ್ರೂಟ್ಸ್ನ ಹಾಕೋದಂತೂ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಗೋಡಂಬಿ, ಬಾದಾಮಿ, ಪಿಸ್ತಾನ ತೊಗೊಂಡಿದ್ದೀನಿ. ನೀವು ನಿಮಗೆ ಇಷ್ಟ ಆಗಿರುವಂಥ ಡ್ರೈ ಫ್ರೂಟ್ಸ್ನ ಕೂಡ ನೀವು ಸೇರಿಸ್ಕೊಳ್ಬಹುದು. ಇವಾಗ ನನ್ನ ಹತ್ರ ಡ್ರೈ ಫ್ರೂಟ್ಸ್ ಚಾಪರ್ ಇದೆ, ಹಾಗಾಗಿ ಅದರೊಳಗಡೆನೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ನೀಟಾಗಿ ಚಾಪ್ ಮಾಡ್ಕೊಳ್ತೀನಿ. ರಬ್ಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ರೆಡಿ ಮಾಡಿಟ್ಕೊಂಡಿರೋಂಥ ರಸಮಲೈ ಬೇಸಸ್ ಏನಿದ್ದಾವೆ ಅವೆಲ್ಲವನ್ನು ಇದರೊಳಗಡೆನೆ ಸೇರಿಸ್ಕೊಳ್ತೀನಿ. ಇದ್ರ ಜೊತೆನೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿದರೆ ರಸಮಲೈ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ತಣ್ಣಗಾಗೋವರೆಗೂ ಹಾಗೆಯೇ ಸೈಡಲ್ಲಿಡ್ತೀನಿ.
ಪನ್ನೀರ್ ಅನ್ನುವಂಥದ್ದು ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಗಳಿಂದ ಸಮೃದ್ಧವಾದಂತಹ ಆರೋಗ್ಯಕರವಾದಂತಹ ಒಂದು ಆಹಾರ ಅಂತಲೇ ಹೇಳ್ಬೋದು. ಅಲ್ಲದೆ ಇದು ಸ್ನಾಯುಗಳ ಬೆಳವಣಿಗೆ, ಮಧುಮೇಹವನ್ನು ನಿಯಂತ್ರಣ ಮಾಡೋದಾಗಲಿ, ಮೂಳೆಗಳ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆಯೇ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಕಟ್ ಮಾಡ್ತಾ ಇದ್ದೀನಿ, ಎಷ್ಟು ಸಲೀಸಾಗಿ ಕಟ್ ಆಗ್ತಾ ಇದೆ ಅಂತ ಹೇಳಿ. ತುಂಬಾ ಸಾಫ್ಟಾಗಿರೋದ್ರಿಂದ ಈಸಿಯಾಗಿಯೇ ಕಟ್ಟಾಗಿದೆ. ಇವಾಗ ಇದನ್ನು ತಿಂದು ನೋಡುವಂತಹ ಸಮಯ. ತಿಂದ ಮೇಲೆ ಅನ್ನಿಸ್ತಾ ಇದೆ ಪರ್ಫೆಕ್ಟ್ ಆಗಿದೆ ಸ್ವೀಟು. ಅಲ್ಲದೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿದೆ. ನೋಡಿ ಒಳಗಡೆ ಇರೋವಂಥ ಟೆಕ್ಸ್ಚರ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿದೆ ಅಂದರೆ ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನ್ನುವಷ್ಟು ಸಾಫ್ಟಾಗಿದೆ. ನಿಮಗೆ ರಸಮಲೈ ಹೊರಗಡೆ ಕೂಡ ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಮನೇಲಿ ಇಷ್ಟೊಂದು ಈಸಿಯಾಗಿ ಮಾಡ್ಬೋದು ಅನ್ನೋ ಹಾಗಿದ್ರೆ ನೀವು ಕೂಡ ಯಾಕೆ ಟ್ರೈ ಮಾಡಬಾರ್ದು? ನಿಮ್ಮ ಮಕ್ಕಳು ಕೂಡ ತುಂಬ ಖುಷಿಯಿಂದ ಇರ್ತಾರೆ. ಮಕ್ಕಳು ಖುಷಿನೇ ನಮ್ಮ ಖುಷಿ ಅಲ್ವಾ? ಡಯಟ್ ಮಾಡ್ತಾ ಇರೋರು ಕೂಡ ತಿನ್ಬೋದು ರೀ, ಯಾಕೆಂದರೆ ಪನ್ನೀರು ತೂಕ ಇಳಿಕೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ, ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆಯೇ ನನ್ನನ್ನು ಸಪೋರ್ಟ್ ಮಾಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಬಾಯಿ ತುಂಬ ನಾಲ್ಕು ಒಳ್ಳೆ ಮಾತಾಡಿ. ಮತ್ತೆ ಸಿಗೋಣ. Until then take care, bye.